Hi hello, welcome back to my channel. ಇವತ್ತು ನಾನು ಮನೆ ಮಂದಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ಚಟ್ನಿ ಪುಡಿಗಳನ್ನು ನಮಗೆ ಬೇಕಾದಾಗೆಲ್ಲ ಯಾವ ರೀತಿಯಾಗಿ ಮಾಡ್ಕೋಬೋದು ಅನ್ನೋದಕ್ಕೆ ಒಂದು ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ಪೌಡರ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಸಾಕು, ನಮಗೆ ಚಟ್ನಿ ಪುಡಿ ಮನೇಲಿ ಖಾಲಿ ಆದಾಗೆಲ್ಲ ಇನ್ಸ್ಟಂಟಾಗಿ ನಮಗೆ ಶೇಂಗಾ ಚಟ್ನಿ ಪುಡಿ ಇರ್ಬೋದು, ಕೊಬ್ಬರಿದಿರ್ಬೋದು, ಅಗಸೆದಿರ್ಬೋದು, ಗುರೆಳ್ಳು ಪೌಡರ್ ಕೂಡ ನಮಗೆ ಬೇಕಾದಾಗೆಲ್ಲ ಮಾಡಿ ಮನೇಲಿ ಇಟ್ಕೋಬೋದು. ಸೊ ಅದಕ್ಕೆ ಯಾವ ರೀತಿಯಾಗಿ ಮಾಡ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ಎಲ್ಲ ನೋಟಿಫಿಕೇಷನ್ ಕೂಡ ನಿಮಗೆ ಬರುತ್ತೆ. ಈಗ ನಾನು ಮೊದಲಿಗೆ ಏನು ಮಾಡ್ತಾಯಿದ್ದೀನಿ ಅಂತಂದರೆ, ಗುರೆಳ್ಳು ಕುರ್ಷಾಣಿ ಕಾಳು ಅಂತ ಏನು ಕರೀತಾರಲ್ಲ, ಅದನ್ನು ಫ್ರೈ ಮಾಡಿ ಎತ್ತಿಟ್ಕೊಳ್ತೀನಿ. ಏನಕ್ಕಪ್ಪ ಅಂತಂದರೆ ಇದೆಲ್ಲದನ್ನು ಕೂಡ ಮುಂದೆ ನಾನು ಹೇಗೆ ಪೌಡರ್ ಮಾಡ್ಕೋಬೇಕು ಇನ್ಸ್ಟಂಟಾಗಿ ಅನ್ನೋದನ್ನು ತೋರಿಸ್ಕೊಡ್ಲಿಕ್ಕೆ ಮೊದಲಿಗೆ ನಾನು ಇಲ್ಲಿ ಗುರೆಳ್ಳನ್ನು ತಗೊಂಡು ಸ್ಟೀಮ್ ಲೈಟಾಗಿ ಅಂದರೆ ಸಿಮ್ಮಿಗೆ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ನನಗೆ ಗೊತ್ತಿರಲಿಲ್ಲ ಈ ಮಾಹಿತಿ. ಯಾವುದಪ್ಪ ಅದು ಅಂದರೆ, ಈ ಕುರ್ಷಾಣಿ ಕಾಳಿದೆಯಲ್ಲ, ಇದಕ್ಕೆ ಔಷಧಿ ಹೊಡೆದಿರಲ್ಲಂತೆ. ಸೊ ಇದನ್ನು ನಮ್ಮನೇಲಿ ನಮ್ಮ ಮನೆಯವರು ಪಲ್ಯಗಳಿಗೆಲ್ಲ ಸಪ್ರೇಟ್ ಸಪ್ರೇಟಾಗಿ ಹಾಕ್ಕೊಂಡು ಊಟ ಮಾಡ್ತಾಯಿದ್ರು. ಆಮೇಲೆ ಮೊಸರು ಕುರ್ಷಣಿ ಪುಡಿನೂ ಕೂಡ ಊಟ ಮಾಡ್ತಾಯಿದ್ರು. ಆವಾಗ ಕೇಳಿದರು ಜನರಲ್ಲಾಗಿ, ಏನಕ್ಕೆ ನಾನು ಇದನ್ನು ಜಾಸ್ತಿ ಬಳಸಬೇಕು ಅಂತ ಹೇಳ್ತೀನಿ ಗೊತ್ತಾ ಅಂತ ಹೇಳಿ. ಆವಾಗ ನನಗೆ ಗೊತ್ತಿರಲಿಲ್ಲ ರೀಸನ್ನು ಏನಕ್ಕೆ ಅಂತ ಕೇಳಿದಾಗ, ಇದಕ್ಕೆ ಯಾವುದೇ ರೀತಿಯ ಮೆಡಿಸನ್ನ ಯೂಸ್ ಮಾಡಿರಲ್ಲ, ಹಾಗಾಗಿ ಇದನ್ನು ಚೆನ್ನಾಗಿ ಊಟ ಮಾಡಬೇಕು ಅಂತ ಹೇಳಿದರು. ಖಂಡಿತವಾಗ್ಲೂ ನನಗೆ ಈ ಮಾಹಿತಿ ನಮ್ಮ ಮನೆಯವರು ಹೇಳಿದ ಮೇಲೇ ಗೊತ್ತಾಗಿದ್ದು. ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡು ನಾವು ಪಲ್ಯಗಳಿಗೆ, ಬೇರೆ ಬೇರೆ ಎಣ್ಣೆಗಾಯಿ ಪಲ್ಯ, ವೆರೈಟೀಸ್ ಆಫ್ ಪಲ್ಯಗಳಿಗೆ ಈ ಪೌಡರ್ನ ಕೊನೆಯದಾಗಿ ಪಲ್ಯ ಆಯಿತು ಅಂದಾಗ ಈ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಊಟ ಮಾಡ್ತೀವಲ್ವ. ಸೊ ಇದು ನಮ್ಮ ಅಮ್ಮರ ಊರ ಸೈಡೆಲ್ಲ ಇದನ್ನು ತುಂಬ ಬಳಸ್ತಾ ಇದ್ವಿ. ಆಮೇಲೆ ಹಾಸ್ಟೆಲಾಗಿದ್ದಾಗೆಲ್ಲ ಇದ್ರ ಪೌಡ್ರನ್ನ ಮಾಡಿ ಕಳಿಸ್ತಿದ್ರು. ಸಾಂಬಾರಿಗೆ ನಾವು ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ತಾಯಿದ್ವಿ. ಅವಾಗ ಸಾಂಬಾರಿಗೆ ಅಂತ ಕೇಳ್ಬೋದು ಕೆಲವರು, ಯಾಕಂದರೆ ಹಾಸ್ಟೆಲಲ್ಲಿ ಅಷ್ಟೊಂದು ರುಚಿ ಇರ್ತಿರಲಿಲ್ಲ ಊಟ. ಸೊ ನಾವು ಈ ಥರದ ಪುಡಿಗಳು ಎಲ್ಲ ಮಾಡಿಸ್ಕೊಂಡೋಗಿ ಸಾಂಬಾರು ಜೊತೆ ಮಿಕ್ಸ್ ಮಾಡಿಕೊಂಡು ಊಟ ಮಾಡ್ತಾಯಿದ್ವಿ. ಸೊ ಊಟ ಅಂತೂ ಮಾಡಲೇಬೇಕಿತ್ತು, ಯಾಕಂದರೆ ಅದು ಬಿಟ್ಟರೆ ಬೇರೆ ಏನೂ ಸಿಗ್ತಿರಲಿಲ್ಲ ಹಾಸ್ಟೆಲ್ಗಳಲ್ಲಿ. ಹಾಗಾಗಿ ನಾವು ಈ ಥರದ ಪೌಡರ್ನೆಲ್ಲ ತೊಗೊಂಡು ಹೋಗ್ತಾಯಿದ್ವಿ. ಇದು ಹುರಿಬೇಕಾದ್ರೆ ಒಂದು ಹದಕ್ಕೆ ಹುರ್ಕೋಬೇಕು. ಸಿಮ್ಮಿಗೆ ಇಟ್ಕೊಂಡು ಹುರಿಯೋದ್ರಿಂದ ಅದು ನೀಟಾಗಿ ಹದವಾಗಿ ಹುರಿಯುತ್ತೆ. ಸ್ವಲ್ಪ ಸ್ಟೀಮ್ ಜಾಸ್ತಿ ಆದರೂ ಕೂಡ ಈಗ ಗುರೆಳ್ಳು ಅಂತ ಏನು ಕರಿತೀವಲ್ಲ, ಇದು ಸೀದೋಗ್ಬಿಡುತ್ತೆ. ಅದು ಯಾವಾಗ ಗೊತ್ತಾಗುತ್ತೆ ಅಂದರೆ, ಪಲ್ಯಗಳಿಗೆ ನಾವು ಈ ಪೌಡರ್ನ ಹಾಕಿದಾಗ ಟೇಸ್ಟು ಚೇಂಜ್ ಬರುತ್ತೆ, ಅಂದರೆ ಸೀದೋಗಿರೋ ಸ್ಮೆಲ್ ಬರ್ತಾ ಇರುತ್ತೆ ಅಥವಾ ಟೇಸ್ಟ್ ಕೂಡ ಚೆನ್ನಾಗಿ ಬರ್ತಾ ಇರಲ್ಲ. ನೋಡಿ, ಈಗ ನಾನು ಗುರೆಳ್ಳನ್ನ ಫ್ರೈ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಈಗ ಮತ್ತೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ, ಅಗಸೆ ಬೀಜನ ತೊಗೊಂಡಿದ್ದೀನಿ.
ಈ ಅಗಸೆ ಬೀಜನೂ ಕೂಡ ಸಿಮ್ಮಿಗೆ ಇಟ್ಕೊಂಡು ಮೀಡಿಯಮ್ ಫ್ಲೇಮಿಗೆ ಇಟ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಇದನ್ನು ಕೂಡ ಸ್ಟೀಮ್ ಜಾಸ್ತಿ ಆದರೆ ಕೆಳಗಡೆ ಇರ್ತಕ್ಕಂಥ ಬೀಜಗಳು ಫ್ರೈ ಆಗ್ತವೆ, ಮೇಲೆ ಇರೋದೆಲ್ಲ ಹಾಗೇ ಇರುತ್ತೆ. ಹಾಗಾಗಿ ಸಿಮ್ಮಿಗೆ ಇಟ್ಕೊಂಡು ನೀಟಾಗಿ ಈ ರೀತಿ ಕೈ ಆಡಿಸ್ತಾ ಫ್ರೈ ಮಾಡ್ಕೋಬೇಕಾಗತ್ತೆ. ಇದ್ರದ್ದು ಯೂಸಸ್ ಏನು ಅಂತಂದೇಳಿ ನಾನು ಆಲ್ರೆಡಿ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೇನೆ. ಆಮೇಲೆ ಇದನ್ನು ಊಟಕ್ಕೆ ಮಾತ್ರ ಅಲ್ಲದೆ ಹೇರ್ ಕೇರ್ಗೋಸ್ಕರನೂ ಹೆಂಗೆ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ತೋರಿಸ್ಕೊಟ್ಟಿದ್ದೀನಿ. ಇದರಲ್ಲಿ ಒಮೆಗಾ ತ್ರೀ ಮತ್ತು ಸಿಕ್ಸ್ ಹೇರಳವಾಗಿದೆ ಅಂತ ನನಗೆ ಡಾಕ್ಟರ್ ಹೇಳಿದರು. ಯಾವ ಸಂದರ್ಭದಲ್ಲಿ ಅಂದರೆ ಮಕ್ಕಳಿಗೆ ಯಾವ್ಯಾವ ಥರದ ಫುಡ್ ಕೊಡ್ಬೋದು ಅಂತ ನಾನು ಮಕ್ಕಳು ಡಾಕ್ಟರ್ನ ಕೇಳಿದಾಗ ಅವರು ಕೆಲವೊಂದು ಪದಾರ್ಥಗಳನ್ನು, ಫುಡ್ ಐಟಮ್ಸ್ನ ಹೇಳಿದರು. ಅದರಲ್ಲಿ ಈ ಒಮೆಗಾ ತ್ರೀ ಕೂಡ ಇದೆ. ಆವಾಗಿಂದ ನಾನು ಜಾಸ್ತಿ ಯಥೇಚ್ಛವಾಗಿ ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲೆಲ್ಲ ಯೂಸ್ ಮಾಡಬೇಕಾಗುತ್ತೆ, ಸೊ ಆ ರೀತಿಯಾಗೆಲ್ಲ ಯೂಸ್ ಮಾಡ್ತೀನಿ. ಇದನ್ನು ಕೆಲವರು ಸ್ವೀಟ್ ಚಟ್ನಿ ಪುಡಿ ಕೂಡ ಮಾಡ್ಕೊಳ್ತಾರೆ. ನೋಡಿ, ನಾನು ಈ ರೀತಿಯಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದು ಚಟಪಟ ಅಂತ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಸಿಮ್ಗೆ ಇಟ್ಟು ಉರಿಬೇಕು ಮೇಯ್ನಾಗಿ. ಆ ರೀತಿಯಾಗಿ ಸ್ಟಾರ್ಟ್ ಆದಮೇಲೆ ನಾವು ಅದನ್ನು ಸ್ಟ ಅಂದರೆ ಸ್ಟೀಮ್ ಆಫ್ ಮಾಡಿಕೊಂಡು ಅದನ್ನು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಪೌಡರ್ನ ಫ್ರೈ ಆಗಿದೆ ಆಲ್ರೆಡಿ. ಈ ರೀತಿಯಾಗಿ ಬೇರೆದಕ್ಕೆ ಅಂದರೆ ಅದೊಂದೇ ಪೌಡರ್ ಆದರೆ ಅದರಲ್ಲೇ ಬಿಡ್ಬೋದು ಸ್ವಲ್ಪ ತಣ್ಣಗಾಗೋವರೆಗೂ. ನಾನು ನೆಕ್ಸ್ಟ್ ಬೇರೆ ಇದಕ್ಕೆ ಯೂಸ್ ಮಾಡ್ತೀನಿ ಬಾಣಲಿನ, ಹಾಗಾಗಿ ಸೈಡಿಗೆ ಎತ್ತಿಟ್ಕೊಂಡೆ. ಈಗ ನಾನು ಒಣ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಏನಕ್ಕೆ ಇಷ್ಟೊಂದು ತೊಗೊಂಡಿದ್ದೀನಿ ಅಂತ ಕೇಳ್ಬೋದು ನೀವು. ಇದನ್ನು ಪದೇ ಪದೇ ನಾವು ಫ್ರೈ ಮಾಡೋಕ್ಕಾಗಲ್ಲ, ಅಂದರೆ ನಾನು ಈಗ ಏನು ಪೌಡ್ರ್ ಮಾಡಿ ತೋರಿಸ್ತಿದ್ದೀನಲ್ಲ, ಈ ಪೌಡರ್ನ ಇನ್ಸ್ಟಂಟಾಗಿ ಪದೇ ಪದೇ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಸ್ವಲ್ಪ ಹುರ್ಕೋಬೇಕಾದ್ರೆ ಜಾಸ್ತಿ ಹುರಿದಿಟ್ಕೊಳ್ಳಿ, ಅಂದರೆ ಫ್ರೈ ಮಾಡಿಟ್ಕೊಳ್ಳಿ. ಇಲ್ಲಿ ನೋಡಿ, ನಾನು ಹಂಚು ಸ್ವಲ್ಪ ಕಾದ ನಂತರ ಈ ತವ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕಿ ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅಡುಗೆ ಎಣ್ಣೆ. ಅದನ್ನು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲೂ ಕೂಡ ಸ್ಟೀಮು ಲೋ ಫ್ಲೇಮಲ್ಲೇ ಇರಬೇಕು. ನಿಮಗೆ ಎಣ್ಣೆನ ಎಷ್ಟು ಬೇಕು ನೋಡಿ ಹಾಕ್ಕೊಳ್ಳಿ. ಸ್ವಲ್ಪ ಆದರೆ ಎಣ್ಣೆ ಹಾಕ್ಕೊಳ್ದೆ ಹುರಿದ್ರೆ ಏನಾಗುತ್ತೆ, ಘಾಟ್ ಆಗಿಬಿಡುತ್ತೆ. ಅದು ಒಣಮೆಣ್ಸಿನ್ಕಾಯಿ ಖಾರ ಇರುತ್ತಲ್ವ, ಹಾಗಾಗಿ ಆ ಮನೆಯೆಲ್ಲ ಘಾಟ ಆಗಿಬಿಡುತ್ತೆ. ಆಮೇಲೆ ಎಣ್ಣೆ ಹಾಕಿ ಹುರಿಯೋದ್ರಿಂದ ಖಾರದ ಅಂಶ ಸ್ವಲ್ಪ ಮೀಡಿಯಮ್ ಆಗುತ್ತೆ. ನಾನಿಲ್ಲಿ ತುಂಬ ಖಾರ ಇರತಕ್ಕಂಥ ಮೆಣಸಿನ್ಕಾಯಿ ತೊಗೊಂಡಿಲ್ಲ, ಮೀಡಿಯಮ್ ಖಾರ ಇರೋದನ್ನು ಮಾತ್ರ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಇದನ್ನು ಸ್ವಲ್ಪ ಮೇಲೆ ಕೆಳಗೆ ಅದನ್ನು ಮೆಣಸಿನ್ಕಾಯಿನ ಕೈ ಆಡಿಸಿ ಅವರು ಫ್ರೈ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ ಕೆಳಗಡೆ ಇದು ತೆಳುವಿರುತ್ತಲ್ಲ, ಆಲ್ರೆಡಿ ಡೈ ಡ್ರೈ ಆಗಿರ್ತಕ್ಕಂಥ ಒಣಮೆಣ್ಸಿನ್ಕಾಯಿ ಒಂದೇ ಸೈಡು ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಕೈ ಆಡಿಸ್ತಾ ಫ್ರೈ ಮಾಡಬೇಕು. ಇದನ್ನು ನಾನು ಜಾಸ್ತಿ ಈ ಪೌಡರ್ನ ಮಾಡಿಟ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ನಿಮಗೆ ಏನೇನೆಲ್ಲ ಚಟ್ನಿ ಪುಡಿಗಳು ಮಾಡ್ಕೋಬೇಕಂತೇನು ಬಯಸ್ತಿರಲ್ಲ, ಸೊ ಆವಾಗೆಲ್ಲ ಈ ಪೌಡರ್ನ ಜಾಸ್ತಿ ಮಾಡಿಟ್ಕೊಳ್ಳೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಇನ್ಸ್ಟಂಟಾಗಿ ಕೂಡ ಇಷ್ಟು ಬೇಗ ಚಟ್ನಿ ಪುಡಿ ಮಾಡ್ಕೋಬೋದಾ ಅಂತ ನಾನು ಅನಿಸುತ್ತೆ. ಈಗ ನೋಡಿ, ನಾನು ಹಸಿ ಕರ್ಬೇವನ್ನ ತೊಳೆದು ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಈ ಜರಡಿಯಲ್ಲಿ ಅದು ನೀರು ಇಳ್ಕೊಳ್ಳಿ ಅಂತ ಬಿಟ್ಟಿದ್ದೆ. ಸೊ ನೀರೆಲ್ಲ ಹೋದ ಹೋಗಿ ಆದಮೇಲೆ ಈ ಒಣ ಮೆಣಸಿನ್ಕಾಯಿ ಜೊತೆಗೇನೆ ಕರ್ಬೇವನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ.
ಕರಿಬೇವಿನ ಯಾಕೆ ಒಣಮೆಣಸಿನ್ಕಾಯಿ ಜೊತೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನಾನು ಯೂಸ್ ಮಾಡ್ತಿರ್ತ ಮಾಡಿ ಇರ್ತಕ್ಕಂಥದ್ದು ಹಸಿ ಕರಿಬೇವು. ಈ ಹಸಿ ಅಂಶ ಇರ್ತಕ್ಕಂಥ ಪದಾರ್ಥಗಳು ತುಂಬ ದಿನ ಬಾಳಿಕೆ ಬರಲ್ಲ, ಅಂದರೆ ಕೆಟ್ಟೋಗ್ಬಿಡುತ್ತೆ ಪದಾರ್ಥ. ಹಾಗಾಗಿ ಇದನ್ನು ತೊಳೆದು ನೀಟಾಗಿ ನೀರೆಲ್ಲ ಡ್ರೈ ಆದಮೇಲೆ ಈ ಒಣಮೆಣಸಿನ್ಕಾಯಿ ಜೊತೆಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿ ಮಾಡ್ಕೊಂಡಂಥ ಪೌಡರ್ ಇರ್ಬೋದು ಅಥವಾ ಯಾವುದೇ ಅಡುಗೆ ರೆಸಿಪಿ ತುಂಬ ದಿನಗಟ್ಟಲೆ ಸ್ಟೋರ್ ಮಾಡಿ ಇಡ್ಬೋದು. ಈ ಪೌಡರ್ ಮಾಡ್ಕೊಳ್ಳೋದು ಮಾತ್ರ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಇದು ಒಂದು ಸರಿ ನೀಟಾಗಿ ನಾವು ಪೌಡರ್ನ ಮಾಡಿಟ್ಕೊಂಡ್ವಿ ಅಂದರೆ ನೆಕ್ಸ್ಟ್ ಹೇಗೆಲ್ಲ ಯೂಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗಬೇಕಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಈ ರೀತಿಯಾಗಿ ಫ್ರೈ ಆಗಿದೆ. ಇದು ಫ್ರೈ ಆದ ನಂತರ ನಾವು ಏನು ಮಾಡಬೇಕು ಅಂದರೆ, ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ ನಾನು. ಅಂಚು ಏನೋ ಫುಲ್ ಇತ್ತಲ್ಲ, ಅದು ಕಂಪ್ಲೀಟ್ ತಣ್ಣಗಾಗೋವರೆಗೂ ಬಿಟ್ಟರೆ ಗರಿ ಗರಿಯಾಗಿ ಬರ್ತವೆ ಅದು ಒಣಮೆಣ್ಸಿನ್ಕಾಯಿ. ನೋಡಿ, ಕರಿಬೇವು ಕೂಡ ಫ್ರೈ ಆಗಿದೆ ಚೆನ್ನಾಗಿ. ಇದನ್ನು ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ಪ ಸ್ವಲ್ಪ ತರಿ ತರಿಯಾಗಿ ರುಬ್ಬಿದ ನಂತರ ಉಪ್ಪು, ಬೆಳ್ಳುಳ್ಳಿ ಮತ್ತು ಬೆಲ್ಲ ತೊಗೊಂಡಿದ್ದೀನಿ. ನೋಡಿ, ಈ ರೀತಿಯಾಗಿ ಫಸ್ಟಿಗೆ ಆ ಒಣಮೆಣ್ಸಿನ್ಕಾಯಿ ಇತ್ತಲ್ಲ ಫ್ರೈ ಆಗಿರೋದು ತರಿ ತರಿಯಾಗಿ ರುಬ್ಬಿದ ನಂತರ ಪೌಡ್ರ್ ಮಾಡ್ಕೊಂಡ ನಂತರ ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಲ್ಲ, ನಿಮಗೆ ತುಂಬ ಸ್ವೀಟ್ ಬೇಕು ಅಂದರೆ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ. ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಇಷ್ಟು. ಇದು ಅಷ್ಟು ಇಷ್ಟು ಅಂತಲ್ಲ, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಎಷ್ಟು ತೊಗೊಂಡಿರ್ತಾರೆ ಅದನ್ನು ನೋಡಿಬಿಟ್ಟು ಅಂದಾಜಿಗೆ ತೊಗೊಂಡಿದ್ದೀನಿ ಅಷ್ಟೇ. ಉಪ್ಪಿಗೆ ಉಪ್ಪು ಬಂದುಬಿಟ್ಟು ರುಚಿಗೆ ತಕ್ಕಷ್ಟು. ಅಷ್ಟನ್ನು ರುಬ್ಬಿದಾಗ ಪೌಡರ್ ಈ ರೀತಿಯಾಗಿ ರೆಡಿ ಆಗುತ್ತೆ. ಇಲ್ಲಿ ಬೆಳ್ಳುಳ್ಳಿ ಜಾಸ್ತಿ ಹಾಕಿದಾಗ ಏನಾಗುತ್ತೆ ಅಂದರೆ, ನೋಡಿ ಈ ರೀತಿಯಾಗಿ ಜಿಗಟು ಜಿಗಟಾಗಿ ಬರುತ್ತೆ. ಅಂದರೆ ಚೆನ್ನಾಗಿ ಊಟ ಮಾಡಬೇಕು ಅನ್ನೋ ಫೀಲ್ ಆಗುತ್ತೆ, ಆ ರೀತಿಯಾಗಿ ಬರುತ್ತೆ ಪೌಡರು. ಆಮೇಲೆ ಅದೇ ಜಾರಿಯಲ್ಲಿ ನಾನು ಸ್ವಲ್ಪ ಪೌಡರ್ನ ಉಳಿಸ್ಕೊಂಡಿದ್ದೆ. ಈ ಸ್ವಲ್ಪ ಪೌಡರ್ಗೆ ನಾನು ಅಗಸೆ ಬೀಜನ ಹುರಿದಿಟ್ಕೊಂಡಿದ್ನಲ್ಲ, ಈ ಪೌಡರ್ನ ಆ್ಯಡ್ ಮಾಡಿಬಿಟ್ಟು ಇದು ಇವಾಗ ಆ್ಯಡ್ ಮಾಡಿ ನಾವು ಸ್ವಲ್ಪ ಬೇಕಾದ್ರೆ ಬೆಲ್ಲ ಮತ್ತು ಉಪ್ಪನ್ನು ಹಾಕ್ಕೋಬೋದು, ಬೇಕಾದರೆ ಹಾಕ್ಕೊಂಡ್ರೆ ನಡೆಯುತ್ತೆ. ಅದನ್ನು ಕೂಡ ಮಿಕ್ಸಿ ಮಾಡಿದಾಗ ಈ ರೀತಿಯಾಗಿ ಚಟ್ನಿ ಪುಡಿ ರೆಡಿಯಾಗುತ್ತೆ ನಮಗೆ. ನೀವು ಉಪ್ಪು ಮತ್ತು ಬೆಲ್ಲನ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಂಡ್ರೆ ಆಯಿತು, ಬೇಡಂದರೆ ಸ್ಕಿಪ್ ಮಾಡ್ಬೋದು. ಗುರೆಳ್ಳು ಹುರಿದಿಟ್ಕೊಂಡಿದ್ವಲ್ಲ, ಉಪ್ಪು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡ್ಬಿಟ್ಟು ಇದನ್ನು ಕೂಡ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಪ್ಲೇನ್ ಪೌಡರ್ ಇದು, ಇದಕ್ಕೆ ಏನನ್ನೂ ಆ್ಯಡ್ ಮಾಡಿಲ್ಲ. ಸೊ ಇದು ಅಗಸೆ ಪುಡಿ, ಆಮೇಲೆ ಇದು ನಾವು ಒಣಮೆಣ್ಸಿನ್ಕಾಯಿ ಪೌಡರ್ ಮಾಡಿದ್ವಲ್ಲ ಅದು. ಇದನ್ನು ನೋಡಿ ನಾವು ರೆಡಿ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವಾಗೆಲ್ಲ ಬೇಕು ಚಟ್ನಿ ಪುಡಿಗಳನ್ನು ಆ ರೀತಿಯಾಗಿ ರೆಡಿ ಮಾಡ್ಕೋಬೋದು. ಇದು ಪ್ಲೇನ್ ಕುರ್ಷಣಿ ಪುಡಿ, ಇದಕ್ಕೆ ಏನೂ ಆ್ಯಡ್ ಮಾಡಿಲ್ಲ. ಇದಕ್ಕೆ ನಾನು ಇವಾಗ ಏನು ಮಾಡ್ತೀನಿ ಅಂತಂದರೆ, ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಕುರ್ಷಾಣಿ ಪುಡಿನ ಪ್ಲೇನ್ ತಕ್ಕೊಂಡ್ಬಿಟ್ಟು, ಇದು ಪೌಡರ್ ಇತ್ತಲ್ಲ ಒಣ ಮೆಣಸಿನ್ಕಾಯಿಂದ ಮಾಡಿದಂಥ ಮಾಡಿದಂಥ ಪೌಡರು, ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಇದು ಖಾರದ ಗುರೆಳ್ಳು ಪೌಡರ್ ಅಂತ ಕರೀತಾರೆ ನಮ್ಮ ಸೈಡು, ಕುರ್ಷಾಣಿ ಪೌಡರು, ಖಾರದ ಕುರ್ಷಾಣಿ ಪೌಡರ್ ಅಂತ ಕರೀತಾರೆ. ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ ಇಲ್ಲಿ. ಸೊ ಇದು ಅಗಸೆ ಪುಡೆ ಈ ರೀತಿಯಾಗಿದೆ. ಸೊ ಇದು ಒಣಮೆಣಸಿನ್ಕಾಯಿ ಪೌಡರು.
ಆಮೇಲೆ ಇದು ಖಾರ ಹಾಕಿರ್ತಕ್ಕಂಥ ಗುರೆಳ್ಳು ಪೌಡರು, ಇದು ಪ್ಲೇನು. ಪ್ಲೇನನ್ನು ನಾವು ಪಲ್ಯಗಳಿಗೆಲ್ಲ ಯೂಸ್ ಮಾಡ್ತಿರ್ತೀವಿ. ಆಮೇಲೆ ಇದು ಚಟ್ನಿ ಪೌಡ್ರ್ ಏನಿದೆಯಲ್ಲ ಒಣಮೆಣ್ಸಿನ್ಕಾಯ್ದು, ಇದನ್ನು ಕೂಡ ನಾವು ಬೇಳೆನ ಪ್ಲೇನ್ ಬೇಯಿಸ್ಕೊಂಡು ಅದಕ್ಕೆ ಕಾಂಬಿನೇಷನ್ ಆಗಿ ಮಿಕ್ಸ್ ಮಾಡ್ಕೊಂಡು ಊಟ ಮಾಡ್ತೀವಿ. ಯೂಶ್ವಲಿ ಇದನ್ನು ಪ್ಲೇನ್ ಕೃಷಾಣಿ ಪುಡಿನ ಎಲ್ಲ ಪಲ್ಯಗಳಿಗೂ ಕೂಡ ಯೂಸ್ ಮಾಡ್ತೀವಿ. ಈ ರೀತಿಯಾಗಿ ನಾವು ಅಗಸೆ ಪುಡಿ ಇರ್ಬೋದು, ಕೊಬ್ಬರಿ ಪುಡಿ ಇರ್ಬೋದು, ಆಮೇಲೆ ಶೇಂಗಾ ಪೌಡರು, ಕಡಲೆ ಪೌಡರು, ಎಲ್ಲ ಚಟ್ನಿ ಪುಡಿಗಳನ್ನು ಕೂಡ ಈ ಒಂದು ಏನು ಒಣ ಮೆಣಸಿನ್ಕಾಯಿದಿಂದ ಮಾಡಿರ್ತಕ್ಕಂಥ ಪೌಡರ್ ಇದೆಯಲ್ಲ, ಇದೊಂದನ್ನು ನಾವು ಮೊದಲು ಯಾವಾಗಾದರೂ ಫ್ರೀ ಇದ್ದಾಗ ಮಾಡಿಟ್ಕೊಂಡ್ವಿ ಅಂದರೆ ಏನಿಲ್ಲ, ನಮಗೆ ಬೇಕಾಗಿರ್ತಕ್ಕಂಥ ಚಟ್ನಿ ಪುಡಿ ಐಟಮ್ಗಳನ್ನ ಅಂದರೆ ಶೇಂಗಾ, ಅಗಸೆ ಪುಡಿ ಇವನ್ನೆಲ್ಲ ಫ್ರೈ ಮಾಡಿಕೊಂಡ್ರೆ ಆಯ್ತು ಅಷ್ಟೇ. ಫ್ರೈ ಮಾಡ್ಕೊಳ್ಳೋದು, ಈ ಇನ್ಸ್ಟಂಟಾಗಿರ್ತಕ್ಕಂಥ ಖಾರದ ಕುರು ಪೌಡರ್ನ ಮಿಕ್ಸ್ ಮಾಡ್ಕೊಳ್ಳೋದು ಅಷ್ಟೇ. ಚಟ್ನಿ ಪುಡಿ ಮಾಡಬೇಕು ಅಂದರೆ ಕೆಲವರು ಅಯ್ಯೋ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಟೆನ್ಷನ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಅಂಥವ್ರು ಏನು ಮಾಡಿ, ನೀವು ಯಾವಾಗ ಫ್ರೀ ಇರ್ತೀರಲ್ಲ ಆ ಟೈಮಲ್ಲಿ ಒಣ ಮೆಣಸಿನ್ಕಾಯಿನ ಫ್ರೈ ಮಾಡಿ ನಾನು ತೋರಿಸಿದಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಬಿಟ್ಟು ಪೌಡರ್ ಮಾಡಿ ಇಟ್ಕೊಂಡಿರಿ. ಸೊ ನಿಮಗೆ ಯಾವಾಗೆಲ್ಲ ಚಟ್ನಿ ಪುಡಿಗಳು ಬೇಕು ಅನಿಸುತ್ತಲ್ಲ, ಯಾವ ಥರದ್ದು ಆ ಥರದ ಚಟ್ನಿ ಪುಡಿಗೆ ಆ ಪೌಡರ್ನ ಆ್ಯಡ್ ಮಾಡಿ ಮಾಡ್ಕೊಳ್ಳಿ. ಈ ರೆಸಿಪಿ ಮತ್ತು ಟಿಪ್ಸ್ ಎರಡೂ ಕೂಡ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. ನೀವು ಕೂಡ ಟ್ರೈ ಮಾಡಿ ನೋಡಿ.